ಎಲ್ಲರಿಗೂ ನಮಸ್ಕಾರಗಳು. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, genetics ಮತ್ತು genomics ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಎಂಎಸ್ಸಿ ತರಗತಿಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಆ ಎಂಟ್ರೆನ್ಸ್ ಎಕ್ಸಾಮಿನ ಕೊನೆಯ ದಿನಾಂಕ ಇಪ್ಪತ್ತೇಳನೇ ತಾರೀಕಾಗಿದೆ. ಹಾಗಾಗಿ ಈ ಒಂದು ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಏನಾದರೂ ಅಭ್ಯರ್ಥಿಗಳು ಸೇರಬೇಕು ಅಂತಂದ್ರೆ, ಅದರಲ್ಲೂ ಮುಖ್ಯವಾಗಿ genetics ಮತ್ತು genomics ವಿಭಾಗದಲ್ಲಿ ಅಧ್ಯಯನ ಮಾಡಲು ಇಚ್ಛಿಸುವ ವಿದ್ಯಾರ್ಥಿಗಳೇನಾದರೂ ಇದ್ದರೆ, ತಾವು ನಮ್ಮ ಮೈಸೂರು ಯೂನಿವರ್ಸಿಟಿಯ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ನ ಒಂದು ಏನಿದೆ ಅರ್ಜಿಯನ್ನು ಫಿಲ್ ಮಾಡಿ, ನಂತರ ಅದರಲ್ಲೇ ತಮಗೆ ಯಾವಾಗ ಎಂಟ್ರೆನ್ಸ್ ಎಕ್ಸಾಮ್ ಇದೆ ಅಂತ ತಿಳಿಸ್ತಾರೆ. ಮುಖ್ಯವಾಗಿ ಈ ಒಂದು ವಿಭಾಗಕ್ಕೆ ಅರ್ಹರಾಗಿರುವ ಬ್ಯಾಚುಲರ್ಸ್ ಯಾರು ಅಂತಂದ್ರೆ, ನಮ್ಮ ಯಾವುದೇ ಒಂದು ವಿಶ್ವವಿದ್ಯಾನಿಲಯದಿಂದ ಅವರು ಒಂದು ಡಿಗ್ರಿಯನ್ನು ಪಡೆದಿರಬಹುದು, ಲೈಫ್ ಸೈನ್ಸ್ ಅಲ್ಲಿ ಡಿಗ್ರಿಯನ್ನು ಪಡೆದಿರಬಹುದು. ಇದರ ಜೊತೆಯಲ್ಲಿ ಎಂ ಬಿ ಬಿ ಎಸ್ ಮತ್ತೆ dental, veterinary, B biotechnology, pharmacy ಈ ಅಭ್ಯರ್ಥಿಗಳು ಸಹ ಎಂ ಎಸ್ ಸಿ genetics ಮಾಡಲು ಅರ್ಹರಾಗಿರ್ತಾರೆ. ಶೇಕಡ ನಲವತ್ತೈದರಷ್ಟು ಅಂಕಗಳನ್ನು ಅವರು ತಮ್ಮ ಬ್ಯಾಚುಲರ್ಸ್ ಅಲ್ಲಿ ಪಡಿಬೇಕು. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಶೇಕಡ ನಲವತ್ತರಷ್ಟು ಅಂಕಗಳಿದ್ದರೆ ಸಾಕು. ಈ ಎಂಟ್ರೆನ್ಸ್ ಎಕ್ಸಾಮಿನ ಫಿಫ್ಟಿ ಪರ್ಸೆಂಟ್ ಆಫ್ the ಮಾರ್ಕ್ಸ್ನ ತಗೊಂತೀವಿ. ಅವರ ಬ್ಯಾಚುಲರ್ಸ್ ಡಿಗ್ರಿಯ ಫಿಫ್ಟಿ ಪರ್ಸೆಂಟ್ ಆಫ್ the ಮಾರ್ಕ್ಸ್ನ ತೆಗೆದುಕೊಂಡು ಇದರ ಮೇಲೆ ಮೆರಿಟ್ ಮೇಲೆ ಒಂದು ನಾವು ಕೊನೆಗೆ ಆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾ ಇದ್ದೀವಿ. ವಿಶ್ವವಿದ್ಯಾನಿಲಯಗಳು ಒಂದು ಗೌರ್ಮೆಂಟ್ ಸರ್ಕಾರಿ ಇದರಲ್ಲಿ ಬರೋದ್ರಿಂದ ಇಲ್ಲಿರುವ ಫೀಸ್ ಸ್ಟ್ರಕ್ಚರ್ ತುಂಬಾನೇ ಕಡಿಮೆ ಅನ್ಬೋದು. ನೀವು ಖಾಸಗಿ ವಿಶ್ವವಿದ್ಯಾನಿಲಯದಲ್ಲಿ ಐದು ಲಕ್ಷ ಹತ್ತು ಲಕ್ಷಕ್ಕೆ ಈ ಕೋರ್ಸ್ಗಳಿಗೆ ಅವರು ಚಾರ್ಜ್ ಮಾಡ್ತಾರೆ. ಆದರೆ ನಮ್ಮಲ್ಲಿ ಇದು ಐವತ್ತು ಸಾವಿರದಿಂದ ಅರವತ್ತು ಸಾವಿರಕ್ಕೆ ಮಾತ್ರ ನಮಗೆ ಈ ಒಂದು ಫೀಸ್ ಸ್ಟ್ರಕ್ಚರ್ ಇದೆ. ಅದರಲ್ಲೂ ಆರ್ಥಿಕವಾಗಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳಿಗೆ ಸಹ ಸ್ಕಾಲರ್ಶಿಪ್ ಫೆಸಿಲಿಟಿ ಇದೆ ಮತ್ತೆ ಫೀಸ್ ಎಕ್ಸಂಪ್ಷನ್ ಸಹ ಇದೆ ಕೆಲವೊಂದು ಕೆಟಗರಿಗಳಿಗೆ. ಹಾಗಾಗಿ ಇದರ ಸದುಪಯೋಗವನ್ನು ತಾವೆಲ್ಲರೂ ಪಡೆದುಕೊಳ್ಳಿ. ನಮ್ಮ ವಿಭಾಗದಲ್ಲಿ ಉತ್ತಮವಾದ ಒಂದು ಟೀಚಿಂಗ್ ಇದೆ, ಸಂಶೋಧನೆ ಇದೆ, ಮತ್ತೆ ನಮ್ಮ ವಿಭಾಗದಿಂದ ಶೇಕಡ ತೊಂಬತ್ತರಷ್ಟು ವಿದ್ಯಾರ್ಥಿಗಳು ಪ್ರತಿ ವರ್ಷನೂ ಸಹ ಅವರಿಗೆ ಒಂದು ಪ್ಲೇಸ್ಮೆಂಟ್ ಸಹ ಚೆನ್ನಾಗಿದೆ. ದೇಶದ ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗಳಿಗೆ ಆಗ್ಬೋದು, ಸಂಶೋಧನಾ ಕೇಂದ್ರಗಳಿಗೆ ಆಗ್ಬೋದು, ನಮ್ಮಲ್ಲಿರೋ ವಿದ್ಯಾರ್ಥಿಗಳು ಅಲ್ಲಿ ಹೋಗ್ತಾ ಇದ್ದಾರೆ, ಪಿ ಎಚ್ ಡಿಗೂ ಹೋಗ್ತಾ ಇದ್ದಾರೆ. ಮತ್ತೆ ಕೆಲಸದ ಒಂದು ಆಪರ್ಚುನಿಟಿಗಳು ಕಂಪನಿಗಳಲ್ಲಿ ತುಂಬಾ ಚೆನ್ನಾಗಿದೆ. ಇದಲ್ಲದೆ ಹೊರದೇಶಗಳಿಗೂ ಸಹ ಒಂದು ಒಳ್ಳೆಯ ಅವಕಾಶವನ್ನು ಅವಕಾಶ ಇರೋದ್ರಿಂದ ಈ ಒಂದು ಕೋರ್ಸು ಉತ್ತಮವಾಗಿದೆ. ಇಂತಹ ಎಲ್ಲ ರೀತಿಯ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ಟೀಚಿಂಗ್ ಆಗಲಿ ಇನ್ಫ್ರಾಸ್ಟ್ರಕ್ಚರ್ ಆಗಲಿ. ಹಾಗಾಗಿ ವಿದ್ಯಾರ್ಥಿಗಳ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಈ ತಿಂಗಳ ಇಪ್ಪತ್ತೇಳನೆಯ ತಾರೀಕೆ ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಅಪ್ಲೈ ಮಾಡೋದಕ್ಕೆ ಕೊನೆಯ ದಿನಾಂಕ ಆಗಿದೆ. ತಾವು Mysuru University ವೆಬ್ಸೈಟ್ಗೆ ಹೋದರೆ ಎಲ್ಲ ಸಂಪೂರ್ಣ ವಿವರ ತಮಗೆ ದೊರಕುತ್ತೆ. ಹಾಗಾಗಿ ಇದರ ಜೊತೆಯಲ್ಲಿ ನಾನು ವಿಭಾಗದ ಕೆಲವು ಫೋನ್ ನಂಬರ್ಗಳನ್ನು ಸಹ ಕಳಿಸಿರ್ತೀನಿ. ಯಾರಿಗಾದರೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ತಾವು ನಮ್ಮ ಕಚೇರಿಯನ್ನು ಸಂಪರ್ಕಿಸಬಹುದು. ಅವರು ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ನಮಸ್ಕಾರ.